ಪರಮ ದಯಮಯ ಅನುಕರಣ ನಿಧಿಯಾದ ಅಲ್ಲಾನ ನಾಮದಿಂದ ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯ ಮಂದಿರದಲ್ಲಿರಿಸಿಕೊಂಡು ಅಲಿ ಮೌಲರ ನಜಫ್ ಎಂಬ ಒಂದು ಪಟ್ಟಣದಲ್ಲಿರ್ತಕ್ಕಂಥ ಅವರ ಕತ್ತರುಗದ್ದಿಗೆನ ಹಣೆಮಣೆದು ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಉರುಕುಂದಿನ ಸ್ವಾಮಿಯ ಕತ್ತರುಗದ್ದಿನ ಹಣೆಮಣೆದು ದಕ್ಷಿಣ ಪಶ್ಚಿಮ ಭಾಗದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿಯ ಪಾದಕ್ಕಿನ ಹಣೆಮಣೆದು ಪೂರ್ವ ಭಾಗದಲ್ಲಿರ್ತಕ್ಕಂಥ ಕರೆಪ್ಪ ತಾತನ ಕತ್ತರಿಗಿನ ಗದ್ದಿಗೆ ಹಣೆಮಣೆದು ಊರಿನ ಅಧಿದೇವತೆಗಳಾದ ದ್ಯಾವಮ್ಮ ದೇವಿ, ಮಾರಿಕಾಂಬ ದೇವಿಯ ಪಾದಕ್ಕಿನ ಹಣೆಮಣೆದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಧರ್ಮಪತ್ನಿ ಗೌಶಾ ಬೇಗಂ ಅವರ ಆತ್ಮಕ್ಕೆ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಹಿರಿಯ ಪುತ್ರರಾಗಿರ್ತಕ್ಕಂಥ ಸೈಯದ್ ಅಬ್ಬಾಸ್ ಅಲಿ ತಾತನವರ ಆತ್ಮಕ್ಕೆ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಕಿರಿಯ ಪುತ್ರರಾಗಿರ್ತಕ್ಕಂಥ ಸೈಯದ್ ಖಾದರ್ ಬಾಷಾ ಅವರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ತಾಯಂದರಿಗೂ ಮತ್ತು ಎಲ್ಲ ಭಕ್ತವೃಂದಕ್ಕೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ತೇರಾ ರಜಬ್ ಅಲಿ ಮೌಲರ ಜನ್ಮದಿನದ ಪ್ರಯುಕ್ತ ಸಂಕ್ರಾಂತಿಯ ಶುಭಾಶಯಗಳನ್ನು ತಮಗೆಲ್ಲರಿಗೂ ನಾನು ತಿಳಿಸುತ್ತಾ, ಸಂಕ್ರಾಂತಿ ಹಬ್ಬ ದಿವಸ ಅಲಿ ಮೌಲರ ಜನ್ಮದಿನ ಬಂದದಕ್ಕೆ ಇವತ್ತು ನಾವಿಲ್ಲಿ ಸಂಕ್ರಾಂತಿ ಹಬ್ಬವನ್ನು ವಿಜೃಂಭಣೆಯಿಂದ ಇವತ್ತು ನಾವು ಆಚರಿಸಿದ್ವಿ. ಇವತ್ತು ತಾವು ಮಾಡಿರ್ತಕ್ಕಂಥ ಪ್ರಸಾದವನ್ನು ನಾವು ಇವತ್ತು ಸೇವನೆ ಮಾಡಿ ಅಲಿ ಮೌಲರ ಜನ್ಮದಿನವನ್ನು ಆಚರಿಸಕ್ಕ ನಾವು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಆ ಅಲಿ ಅವರ ಪಾದಕ್ಕೆ ನಾನು ಸದಾ ಚಿರಋಣಿಯಾಗಿ, ಯಾಕೆ ತೇರ ರಜಬ್ ಅಂದ್ರೆ.